ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಯುಗಾದಿಯ ಫಲ ಹೇಗಿದೆ ಅಂತ?
ಮಿಥುನ ರಾಶಿಯವರಿಗೆ ಸ್ವಲ್ಪ ಸಿಹಿಗಿಂತ ಸ್ವಲ್ಪ ಕಹಿನೇ ಜಾಸ್ತಿ ಅಂತ. ಅದಕ್ಕೆ ನೀವೇನು ಮಾಡ್ತೀರಂದರೆ ಯುಗಾದಿ ದಿವಸ ಸ್ವಲ್ಪ ಬೇವು ಜಾಸ್ತಿ ತಿನ್ನೋದಕ್ಕಿಂತ ಬೆಲ್ಲ ಜಾಸ್ತಿ ತಿನ್ನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಭವಿಷ್ಯ ಅಂತ ಬಂದಾಗ ಎಲ್ಲರಿಗೂ ಕುತೂಹಲ, ನನ್ನ ರಾಶಿಯಲ್ಲಿ ಹೇಗಿರುತ್ತೆ ಈ ವರ್ಷ ಅನ್ನುವಂಥದ್ದು. ಸ್ವಲ್ಪ ಏನಾಗುತ್ತೆ ಅಂದರೆ ಪ್ರಮೋಷನ್ ವಿಚಾರದಲ್ಲಿ ಚಿಕ್ಕ ಪುಟ್ಟ ವಿಚಾರದಲ್ಲಿ ಸಿಗದಿರೋ ಹೋಗುವಂಥದ್ದು, ಮತ್ತು ಅದ್ರ ಜೊತೆ ಕೆಲಸದಲ್ಲಿ ಕೆಲಸದ ಒತ್ತಡ ಜಾಸ್ತಿ ಆಗುವಂಥದ್ದು, ಮತ್ತು ಅದ್ರ ಜೊತೆ ಕೆಲಸದಲ್ಲಿ ಇನ್ನಷ್ಟು ಅವಧಿ ಹೆಚ್ಚಾಗುವಂಥದ್ದು ಇರುತ್ತೆ, ಕೆಲಸ ಬದಲಾವಣೆ ಮಾಡ್ಕೊಳ್ಳೋಣ ಅನ್ನುವಂಥದ್ದು ಇರುತ್ತೆ. ಆದರೆ ಕೆಲಸದ ಒತ್ತಡದಲ್ಲಿ ಅಲ್ಲೇ ಇರಬೇಕು, ಇಂಪ್ರೂವ್ಮೆಂಟ್ ಇರೋದಿಲ್ಲ, ಅಭಿವೃದ್ಧಿಯಲ್ಲಿ ತೊಂದರೆಗಳು ಉಂಟಾಗುವಂಥದ್ದು. ಮತ್ತು ಗುರು ಮಿಥುನ ರಾಶಿಗೆ ಬರೋ ಪ್ರವೇಶ ಮಾಡೋದ್ರಿಂದ ದುಃಖನ ಅನುಭವಿಸುವಂಥ, ಯಾಕಂದರೆ ಜನ್ಮಗುರು ಯಾವಾಗಲೂ ದುಃಖ, ಕಿರಿಕಿರಿ, ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಲಾಭದಲ್ಲಿ ಕೊರತೆ ಉಂಟಾಗುತ್ತೆ. ಭಾಳ ಜನ ವ್ಯಾಪಾರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ. ವ್ಯಾಪಾರದಲ್ಲಂತೂ ನೀವೇನಾದರೂ ಹೊಸದಾಗಿ ಹೂಡಿಕೆ ಮಾಡಬೇಕು ಅಂದರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಒಂದು ಸತಿ ಅಲ್ಲ ಹತ್ತು ಸತಿ ಯೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಹೆಚ್ಚಿನ ಮಟ್ಟಿಗೆ ಲಾಸ್ ಆಗುವಂಥದ್ದು, ಮತ್ತು ಅಕಸ್ಮಾತ್ ಸಾಲದ ಬಾಧೆ ಕಾಡಿಸುವಂಥದ್ದು, ಇವೆಲ್ಲವೂ ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಹಳ ಮಿಥುನ ರಾಶಿಯವರು ಸ್ವಲ್ಪ ಜಾಗೃತೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಅದರಲ್ಲಿ ಜನ್ಮಗುರು ಮುಗಿಯೋ ತನಕ, ಯಾವಾಗ ಜನ್ಮಗುರು ಮುಗಿಯುತ್ತೆ ಅಂದರೆ ಒಂದು ಗ್ರಹ ಬದಲಾವಣೆ ಆಗಬೇಕು ಗುರು ಅಂದರೆ ಮುನ್ನೂರ ಅರವತ್ತು ದಿನ ತೆಗೆದುಕೊಳ್ಳುತ್ತೆ. ಹಾಗಾಗಿ ದ ಜನ್ಮಗುರುವಿಂದ ದ್ವಿತೀಯ ಸ್ಥಾನ ಕರ್ಕಾಟಕ ರಾಶಿ ಹೋಗೋವರೆಗೂ ಸ್ವಲ್ಪ ಎಚ್ಚರಿಕೆ ಇರಬೇಕು. ಹಾಗಿದ್ರೆ ಅವರು ಯುಗಾದಿ ಏನು ಬರುತ್ತೆ, ಬರೋ ಯುಗಾದಿವರೆಗೂ ಸ್ವಲ್ಪ ಕಾಯಬೇಕಾಗುತ್ತೆ ಅಂತಲೂ ಹೇಳಬಹುದು.
ಇನ್ನು ಮಿಥುನ ರಾಶಿಯವರಿಗೆ ಪರಿಹಾರ ಏನು ಗುರುಜಿ?
ನೋಡಿ, ಗುರುಬಲ ಇಲ್ಲ, ಇವ್ರಿಗೇನು ಶನಿ ಕಾಟ ಆ ಥರದ್ದೇನು ತೊಂದರೆ ಏನಿಲ್ಲ. ಈಗ ಶನಿ ಬದಲಾವಣೆ ಆಗಿದೆ, ಅದರಿಂದ ಏನು ಸಮಸ್ಯೆಗಳು ಏನು ಕಂಡು ಬರೋದಿಲ್ಲ. ಆದರೆ ಗುರುಬಲ ಇರೋಲ್ಲ, ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ವಿದ್ಯಾರ್ಥಿಗಳಂತೂ ಎಜುಕೇಷನ್ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗಿರೋದ್ರಿಂದ ಗಣಪತಿ ಆರಾಧನೆ, ಗುರು ಆರಾಧನೆ ಅಂದರೆ ರಾಘವೇಂದ್ರ ಆಗ್ಬೋದು, ದತ್ತಾತ್ರೇಯ ದೇವರಿಗೆ ಹೋಗಿ ದರ್ಶನ ಮಾಡುವಂಥದ್ದು, ಅಥವಾ ಗುರುಚರಿತ್ರೆ. ಈಗ ಮನೆಯಲ್ಲೇ ಇರ್ತಾರೆ, ಸ್ವಲ್ಪ ಆರೋಗ್ಯ ಇದೆ ಇಲ್ಲ ಸಮಸ್ಯೆಗಳು ಇದೆ ಅಂತ ಹೇಳಿದ್ರೆ ಗುರು ಆರಾಧನೆ, ಗುರು ಚರಿತ್ರೆಯನ್ನು ಓದುವಂಥದ್ದು ಮಾಡೋದ್ರಿಂದ ಸ್ವಲ್ಪ ಆರೋಗ್ಯನೂ ಚೇತರಿಸಿಕೆ ಆಗುತ್ತೆ, ಮತ್ತು ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇವರಿಗೆ ಖರ್ಚುಗಳು ಜಾಸ್ತಿ ಆಗುತ್ತೆ. ಒಟ್ಟಾರೆ ದುಡ್ಡಿನ ಅಭಾವ ಮಿಥುನ ರಾಶಿಯವರಿಗೆ ಕಾಡುತ್ತೆ.
ಇನ್ನು ಗುರುಜಿ.